Hi guys, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. Welcome back to my YouTube channel. ಇವತ್ತು ಗುರುವಾರ ಬೆಳಿಗ್ಗೆನೆ ಬೇಗ ಎದ್ದು ಒಂದು 5:15ಗೆ ಎದ್ಬಿಟ್ಟು ಎಲ್ಲ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಈಗ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಸಪೋರ್ಟ್ ಮಾಡಿ ಗೈಸ್. ಯಾರಾದರೂ ಹೊಸ ನೋಡೋಂಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀವಿ ಗೈಸ್. ಗೈಸ್, ಬೆಳಿಗ್ಗೆ 5:15ಗೆ ಎದ್ದಿದ್ದೆ ಅಂತ ಹೇಳಿದ್ನಲ್ಲ, 5:15ರಿಂದ ಏನೇನು ಕೆಲಸ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಯಾರೆಲ್ಲ ನಾನು ವಿಡಿಯೋ ನೋಡ್ತೀರೋ ಅವರೆಲ್ಲ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ದಂಗೆ. ಗೈಸ್ ನೋಡಿ, ಈಗ ಎದ್ಬಿಟ್ಟು ನಾನು ಸ್ವಲ್ಪ ದೇವ್ರ ಫೋಟೋಕ್ಕೆಲ್ಲ ಮುಕ್ಕೊಂಡು ಬೆಳಿಗ್ಗೆ ಮತ್ತೆ ನೋಡಿ ಟೈಮಿಂಗ್ಸ್ ತೋರಿಸ್ತಾ ಇದ್ದೀನಿ. 5:15ಗೆ ಎದ್ದಿದ್ದೀನಿ ನಾನು. ಮತ್ತು 5:15ಗೆ ಎದ್ಮೇಲೆ ಈಗ ಗೀಜರೆಲ್ಲ ಆನ್ ಮಾಡಿಬಿಟ್ಟು ನೀರು ಕಾಯೋಷ್ಟೊತ್ತಿಗೆ ಹೊರ್ಗಡೆ ಎಲ್ಲ ತೊಳೆಯೋಣ ಅಂತ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಬಂದು ಹೊರ್ಗಡೆ ತೊಳಿತಾ ಇದ್ದೀನಿ. ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಬಂದೆ ಹೊರ್ಗಡೆಗೆ. ನೈಟ್ ಕ್ಲೀನ್ ಮಾಡೋಕ್ಕಾಗಲ್ಲ, ಮಕ್ಕಳು ಇಬ್ಬರು ಇನ್ನೂ ಮನೆಕೊಂಡಿರಲ್ಲ, ಅದಕ್ಕೆ ಮಕ್ಳಿಗೆಲ್ಲ ನೀರು ಹಾಕಿ ಎಲ್ಲ ಬಟ್ಟಿಕ್ಕನ ಅಂತ ಬಟ್ಟಿಕ್ಬಿಟ್ಟು ರಂಗೋಲಿ ಅವ್ರು ಎದ್ದೇಳೋಷ್ಟಕ್ಕೆ ಬೇಗ ಪೂಜೆ ಮಾಡ್ಬೇಕಂತೇಳಿ ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲ ಬೇಗ ಬೇಗ ರೆಡಿ ಮಾಡಿಕೊಂಡು ಈಗ ರೆಡಿ ಆಯಿತು. ಎಲ್ಲ ರೆಡಿ ಆದಮೇಲೆ ತುಳಸಿ ಗಿಡಕ್ಕೆಲ್ಲ ಇನ್ನೊಂದು ಸ್ವಲ್ಪ ರಂಗೋಲಿ ಬಿಡಬೇಕಾಯ್ತು. ಹೊಸ್ಲಿಗೆ ಬಿಟ್ಬಿಟ್ಟು ಬಿಡೋಣ ಅಂತ ಬೇಗ ಬೇಗ ಅಲ್ಲೂ ರಂಗೋಲಿ ಬಿಡ್ತಾಯಿದ್ದೀನಿ. ಗೈಸ್, ಸ್ವಲ್ಪ ಥಂಡಿ ಸಿಕ್ಕಾಪಟ್ಟೆ ಇದೆ, ಮಕ್ಕಳಿರೋರು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ, ಹೊರ್ಗಡೆ ಬಿಡಬೇಡಿ. ನಾನಂತೂ ಹೊರ್ಗಡೆನೇ ಬಿಡಲ್ಲ ನನ್ನ ಮಕ್ಕಳನ್ನ. ಬಿಸಿಲು ಬಂದರೆ ವಾಕ್ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ. ಮತ್ತು ಈಗ ನೋಡಿ ತುಳಸಿ ಗಿಡಕ್ಕೆಲ್ಲ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಈಗ ಹೊರ್ಗಡೆ ಕ್ಲೀನ್ ಮಾಡಿದ್ದೆಲ್ಲ ಆಯಿತು, ಸ್ನಾನ ಮಾಡ್ಕೊಂಬನ ಅಂತೇಳಿ ಹೋಗ್ತಾಯಿದ್ದೀನಿ. ಈಗ ಸ್ನಾನ ಮಾಡಿಕೊಂಡು ಹೊರ್ಗಡೆ ಬಂದೆ. ಸ್ನಾನ ಎಲ್ಲ ಆದಮೇಲೆ ಬೇಗ ರೆಡಿಯಾಗಿಬಿಟ್ಟು ದೇವ್ರ ಪ್ರಸಾದ ರೆಡಿ ಮಾಡ್ಬೇಕಂತೇಳಿ ಪ್ರಸಾದ ರೆಡಿ ಮಾಡ್ತಾಯಿದ್ದೀನಿ. ಸಬ್ಬಕ್ಕಿ ಪಾಯಸ ಮಾಡ್ತಾಯಿದ್ದೀನಿ ದೇವ್ರಿಗೆ ಪ್ರಸಾದಕ್ಕೆ. ಮತ್ತು ಪಾಯಸ ಎಲ್ಲ ರೆಡಿ ಆಯಿತು, ತುಂಬ ಚೆನ್ನಾಗೇ ಬಂತು ಪ್ರಸಾದ. ಈಗ ಪೂಜೆಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ ನೋಡಿ. ದೀಪ ಹಚ್ಬಿಟ್ಟು ಈಗ ಕಡ್ಡಿ ಬೆಳಗೋಣ ಅಂತೇಳಿ ರೆಡಿ ಮಾಡಿಕೊಂಡೆ. ನಮ್ಮ ಮನೆ ದೇವರು ವಾರ ಬಂದುಬಿಟ್ಟು ಶನಿವಾರ ಅಂತ ಮುಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ಲಾಸ್ಟ್ ವೀಡಿಯೋದಲ್ಲಿ. ನಾನು ಗುರುವಾರ ಪೂಜೆ ಮಾಡ್ತೀನಿ. ಮತ್ತು ನನಗೆ ಗುರುವಾರ ಪೂಜೆ ಮಾಡಲಿಲ್ಲ ಅಂದರೆ ಏನೋ ಒಂಥರ ಮನಸ್ಸೆಲ್ಲ ಒಂಥರ ಆಗ್ತಾ ಇರುತ್ತೆ. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ಒಂಥರ ಮನ್ಸು ನಿಧಾನ ಆಯಿತು. ಮತ್ತು ಪೂಜೆ ಎಲ್ಲ ಮುಗೀತು. ಈಗ ಟಿಫನ್ ತಿನ್ನೋದಂತೇಳಿ ಎಲ್ಲರೂ ಕೂತ್ಕೊಂಡು ಟಿಫನ್ ತಿಂತಾಯಿದ್ದೀವಿ ಬೆಳಿಗ್ಗೆ. ಇನ್ನೇನು ನಮ್ಮ ಮನೆಯವರೆಲ್ಲ ಡ್ಯೂಟಿಗೆ ಹೊರ್ಡ್ತಾರೆ, ಅದಕ್ಕೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಟಿಫನ್ ತಿನ್ನೋದಂತ ತಿಂತಾಯಿದ್ದೀವಿ. ನೋಡಿ, ನಮ್ಮ ಅಣ್ಣ ಅವರೆಲ್ಲ ಬಂದಿದ್ದರು, ಎಲ್ಲರೂ ಕೂತ್ಕೊಂಡು ಒಂದೇ ಸಲ ಊಟ ಮಾಡಿ ಈಗ ಅವ್ರ ಜೊತೆಗೆ ಆಡಿಕೊಂಡು ಕ್ಯಾಮ್ರಾ ಆನ್ ಮಾಡಿರೋದಕ್ಕೆ ನಮ್ಮ ಚಿಕ್ಕವಳು ಕ್ಯಾಮ್ರಾ ಮುಂದೆ ಪೋಸ್ಟ್ ಕೊಡೋಕೆ ಬಂದಿದ್ದಾಳೆ.
ಹೇಳು, ಹಾಯ್ ಮಾಡು.
ನಾನು ಆಯ್ ಮಾಡ್ತೀನಿ ಅಂತೇಳಿ, ಆಯ್ ಮಾಡು ಅಂತ ಹೇಳಿದ್ಕೆ ಆಯ್ ಮಾಡ್ತಿದ್ದಾಳೆ ನೋಡಿ.
ಹಾಯ್ ಮಾಡ್ತಿದ್ಯಾ? ಹಾಯ್, ಹೆಲೋ.
ಊಟ ಆಯ್ತಾ ಅಂತ ಕೇಳು. ಬಿ ಬಿ ಧನು, ನೀನು ಕೇಳು ಊಟ ಆಯ್ತಾ ಅಂತ. ಹೊಡ್ಕೊಂಡ ಹೊಡ್ಕೊಂಡ ಚಿನ್ನಮ್ಮ, ಆಯ್ ಮಾಡು. ಸೊ ಗೈಸ್, ಈಗ ಪೂಜೆ ಎಲ್ಲ ಮುಗೀತು. ಹಾಗೆ ಮಕ್ಕಳ ಜೊತೆ ಸ್ವಲ್ಪ ಆಡೋಣ ಅಂತ ನೋಡಿ ಎಲ್ಲ ಕೂತ್ಕೊಂಡು ಮಾತಾಡ್ತಿದ್ದೀವಿ. ಹಾಗೆ ನನ್ನ ಮಕ್ಕಳು ಸ್ವಲ್ಪ ಆಯ್ ಮಾಡ್ತೀವಿ, ತೋರಿಸು ಕ್ಯಾಮ್ರಾ ಅಂತ. ಅವರು ಹಠ ಮಾಡಿದ್ದಕ್ಕೆ ಇನ್ನೇನಂತ ತೋರಿಸ್ದೆ. ನಾನು ಯಾರ ತಗೋ ಫೋನಾಗ ಮಾತಾಡ್ತಿದ್ದೀನಿ ವಿಡಿಯೋ ಕಾಲು ಅಂತೇಳಿ ಅವರು ಹಠ ಮಾಡಿದ್ದು. ಹಾಗೆ ಈಗ ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕು, ಇನ್ನೂ ಸ್ನಾನ ಮಾಡಿಸಿಲ್ಲ.
ಮತ್ತು ಈಗ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದೆ. ಒಂದು ನೇಲ್ ಕಟ್ ನೋಡಿದ್ರು, ಅದಕ್ಕೆ ನಾನು ಉಗುರು ಕಟ್ ಮಾಡಬೇಕು ಅಂತ ಇಬ್ಬರು ಕೇಣಿ ಮಾಡ್ತಿದ್ರು, ಕಿತ್ಕೊಂತೀರಿ ಇಬ್ಬರು ಒಬ್ರಿಗೊಬ್ರು. ಅದಕ್ಕೆ ಕಟ್ ಮಾಡೋಣ ಅಂತ ಕಟ್ ಮಾಡ್ತಾಯಿದ್ದೀನಿ. ಮತ್ತು ನೋಡಿ, ಜುಟ್ಟು ಈಗ ಹಾಕ್ತಾಯಿದ್ದೀನಿ. ಕೂದಲು ಆಗಲೇ ತುಂಬ ದಿವಸದಿಂದ ಕಣ್ಣಹತ್ರ ಬರೋವು, ಅದಕ್ಕೆ ಇನ್ನೇನು ಜುಟ್ಟು ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಈ ಆಗಸ್ಟ್ ಬಂದರೆ ವರ್ಷ ಆಗುತ್ತೆ. ಮಕ್ಕಳು ಕೊಡಬೇಕಾದ್ರೆ ನಾನು ಕೊಟ್ಟಿದ್ದು, ಚೆನ್ನಾಗೇ ಬಂದಿದ್ದಾವೆ ಕೂದಲು ಈಗ.
ಆದರೂ ಮಕ್ಕಳಿಗೆ ಬೇಗ ಬೆಳೀತವೆ ಅದು ನೇಲ್ಸ್ ಎಲ್ಲ. ಈಗ ನೇಲ್ಸ್ ಕಟ್ ಮಾಡಿರೋದು ನೋಡಿದ್ರೆ ಅದಕ್ಕೆ ಸ್ನಾನ ಮಾಡ್ಕೊಂಡ್ಮೇಲೆ ಕಟ್ ಮಾಡು ಅಂತ ಇಬ್ಬರು ಕುತ್ಕೊಂಡ್ರು. ಸರಿ ಆಯಿತು, ಸ್ವಲ್ಪ ನೇಲ್ಸ್ ಬೆಳೆದಿದ್ದಾವಲ್ಲ ಅಂತ ಕಟ್ ಮಾಡ್ತಾಯಿದ್ದೀನಿ. ಮತ್ತು ಈಗ ಕಾಲ ಕಟ್ ಮಾಡಬೇಕಂತೆ ನೋಡಿ, ಕಟ್ ಮಾಡ್ತಾಯಿದ್ದೀನಿ. ಇಬ್ಬರು ಎಷ್ಟು ಕ್ಲೀನಾಗಿ ಕೆಲಸ ಮಾಡ್ಕೊಂತಾರೆ. ಏನಾಗಲ್ಲ ಬಿಡು. ಈ ಕಾಲು ಕೊಡು, ಈ ಕಾಲು ಕಟ್ ಮಾಡಿದ ತಕ್ಷಣ ಸ್ವಲ್ಪ ಭಯ ಆಗೈತೆ, ಅದಕ್ಕೆ ಇವು ಕಟ್ ಮಾಡಿಬಿಟ್ಟು ಮತ್ತೆ ಅವಳು ಕಟ್ ಮಾಡೋಣ ಅಂತ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ತಂಗಿ ಕಟ್ ಮಾಡೋ ಅಂತ ಹೇಳ್ತಾಳೆ. ಧನ್ವಿಕಾ ಅನ್ನೋದು ಬರಲ್ಲ, ದಾದಿ ದಾದಿ ಅಂತಾಳೆ. ಧನ್ವಿಕಾ ಅನ್ನೋದು ಬರಲ್ಲ. ಧನ್ವಿ, ನೀನು ದಾನಾದಿ ಏನು? ಅಯ್ಯೋ, ಇಬ್ಬರಿರೋದ್ರಿಂದ ಸಿಕ್ಕಾಪಟ್ಟೆ ತೀಟೆ, ಒಬ್ರಿಗೊಬ್ರು ಕಚ್ಚಾಡೋದು ಪಚ್ಚಾಡೋದು ಅದೆಲ್ಲ ಮಾಡ್ತಾರೆ. ಅದಕ್ಕೆ ನಾನು ಯಾವಾಗಲೂ 15 ದಿವ್ಸಕ್ಕೊಂದ್ಸಲಿ ಉಗುರು ಕಟ್ ಮಾಡ್ತೀನಿ ಬೇಗ. ಇಲ್ಲಾಂದರೆ ನಮ್ಮ ಚಿಕ್ಕವಳು ರಾಕ್ಷಸಿ ಆಗಿರ್ತಾಳೆ ಒಂಥರ. ಫೈಲ್ ಒನ್ ದೊಡ್ಡವಳಿಗೂ ಬುದ್ಧಿ ಎಲ್ಲ ಚೆನ್ನಾಗಿದೆ. ಅವಳು ಯಾರಾದ್ರು ತೀಟೆ ಮಾಡೋಕೆ ಬಂದರೆ ಅವಳು ತೀಟೆ ಮಾಡೋದಕ್ಕೆ ಹೋಗೋದು, ಇಲ್ಲಾಂದರೆ ಅವಳು ತೀಟೆ ಮಾಡಲ್ಲ, ಸುಮ್ಮನೆ ಇರ್ತಾಳೆ. ಅವಳು ಯಾರಾದ್ರೂ ಏನಾದ್ರು ಮಾಡಿದ್ರೇ ಅವಳು ಇದು ಮಾಡೋದು. ಈ ಕಾಲು ಕೊಡು. ಅವಳು ಕಾಲಾದರೆ ಭಯ ಆಗೈತೆ ನೋಡಿ, ಕಟ್ ಮಾಡಿಸ್ಕೊಂತ ಇಲ್ಲ. ಸಾಕಾ?
ಅಷ್ಟೇ ಗೈಸ್, ಇವತ್ತಿನ ಡೇ ರೊಟೀನ್. ಫುಲ್ ಲೆಂತಿ ವೀಡಿಯೋ ಅದೇ, ನೋಡೋಕ್ಕೂ ನಿಮಗೂ ಬೋರ್ ಅನ್ನಿಸ್ತತೆ. ಅದಕ್ಕೆ ಇಷ್ಟಕ್ಕೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಮತ್ತೆ ನಾಳೆ ಸಿಗೋಣ guys. Bye, thank you for watching.